ಏಪ್ರಿಲ್ ಇಪ್ಪತ್ಮೂರರಂದು davanagere ನಗರದ ಭಾರತ್ ಕಾಲೋನಿಯ ಶ್ರೀ ಸೇವಾಲಾಲ್ ಮತ್ತು ಶ್ರೀ ಮರಿಯಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಸೇವಾಲಾಲ್ ಮರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಸಿ ವೆಂಕಟೇಶ ನಾಯ್ಕ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಸಂಜೆ ಆರು ಮೂವತ್ತಕ್ಕೆ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಸಂಸದೆ ಡಾಕ್ಟರ್ prabhamallikarjun, ಶಾಸಕ ShamanurShivashankarappa ಗೋಧಿ ಸಸಿ ಹಂಚುವ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದು, ಜಾತ್ರಾ ಮಹೋತ್ಸವವನ್ನು ಸಚಿವ SSMallikarjun ಉದ್ಘಾಟನೆ ಮಾಡಲಿದ್ದು, ಅಧ್ಯಕ್ಷತೆಯನ್ನ ಟ್ರಸ್ಟ್ನ ಅಧ್ಯಕ್ಷ ಸಿ ವೆಂಕಟೇಶ್ ನಾಯ್ಕ್ ವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ ನಾಯ್ಕ್, ಟ್ರಸ್ಟ್ನ ಗೌರವಾಧ್ಯಕ್ಷೆ ದೇವಿರಮ್ಮ, ಮಾಜಿ ಶಾಸಕ ಬಸವರಾಜ ನಾಯ್ಕ್, ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಕೋಗುಂಡಿ ಬಕ್ಕೇಶಪ್ಪ, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಮಾಜಿ ಮಹಾಪೌರರಾದ ರೇಣುಕಾಬಾಯಿ ವೆಂಕಟೇಶ್ ನಾಯ್ಕ್, ಗಾಯಕ ರಮೇಶ್ ಲಮಾಣಿ, ಅಪಾರ ಪ್ರಾದೇಶಿಕ ಆಯುಕ್ತ ಷಣ್ಮುಖ, ಉಪನೋಂದಣಾಧಿಕಾರಿ ವೀಣಾ, ಶ್ರೀನಿವಾಸ್ ದಾಸ್ಕರಿಯಪ್ಪ ಸೇರಿದಂತೆ ಇತರರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಎನ್, ಉಪಾಧ್ಯಕ್ಷ ಹನುಮಂತ ನಾಯ್ಕ್, ಉಪಾಧ್ಯಕ್ಷ ಕುಬೇರ ನಾಯ್ಕ್, ಕಾರ್ಯದರ್ಶಿ ಚಂದ್ರಶೇಖರ್ ನಾಯ್ಕ್, ತುಳಜ ನಾಯ್ಕ್, ಸಹ ಕಾರ್ಯದರ್ಶಿ ಕೃಷ್ಣ ನಾಯ್ಕ್, ಸಂಚಾಲಕ ಹಾಲೇಶ್ ನಾಯ್ಕ್ ಇದ್ದರು.
ಸರ್, ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಮೂರು ದಿವಸ ಇರುತ್ತೆ ಸರ್. ಇಪ್ಪತ್ತೊಂದಕ್ಕೆ ಮೆರವಣಿಗೆ ಕಾರ್ಯಕ್ರಮ ಇರುತ್ತೆ, ದೇವಿ ಮೂರ್ತಿ ಇದು ಕಾರ್ಯಕ್ರಮ, ಹೊಳೆ ಪೂಜೆ ಮಾಡ್ಕೊಂಬರ್ತೀವಿ ಸರ್ ನಾವು. ಫಸ್ಟಿಗೆ ಹೊಳೆ ಪೂಜೆ ಮಾಡ್ಕೊಂಬಂದು ಇಪ್ಪತ್ತೊಂದಕ್ಕೆ ಮೆರವಣಿಗೆ ಗಣೇಶ್ ಹೋಟ್ಲಿಂದ ಒಂಬತ್ತನೇ ಕ್ರಾಸ್ ಭಾರತ್ ಕಾಲೋನಿ ದೇವಸ್ಥಾನವರೆಗೂ ವಾದ್ಯ ಧ್ವನಿಯಿಂದ ಮೆರವಣಿಗೆ ಇರುತ್ತೆ. ಇಪ್ಪತ್ತೆರಡಕ್ಕೆ ಮರಿಯಮ್ಮ ದೇವಿ ಅಭಿಷೇಕ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಸಾಯಂಕಾಲ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ. ಸ್ಟೇಜ್ ಪ್ರೋಗ್ರಾಮಿಗೆ ಇವರು ನಮ್ಮ ಗೋಧಿ ಸಸಿ ಕಾರ್ಯಕ್ರಮ ಅಂತ ಇರುತ್ತೆ ಸರ್. ಗೋಧಿ ಸಸಿಗೆ ಒಂಬತ್ತು ದಿನ ಅದು ಸಸಿ ಸಸಿ ಹಾಕ್ತಾರೆ ಸರ್. ಅದು ಒಂಬತ್ತು ದಿನ ಸಸಿ ಅಂದರೆ ಇನ್ನು ಮದುವೆ ಆದರೆ ಹೆಣ್ಮಕ್ಳು ಅವರು, ಕೋರ್ ಹೆಣ್ಮಕ್ಳು ಅವರು ಉಪವಾಸ ಇದ್ದು ಆ ಗೋಧಿ ಸಸಿಯನ್ನು ಬೆಳೆಸ್ತಾರೆ ಸರ್.
ಕೋರೆ ಹೆಣ್ಮಕ್ಳು.
ಅದು ಅದು ಉಪವಾಸ ಇದ್ದು ಬೆಳೆಸಿ ಮತ್ತಿನ್ನು ಅದನ್ನು ಒಂಬತ್ತು ದಿನಕ್ಕೆ ಹತ್ತು ದಿನ ಆದಮೇಲೆ ಕಾರ್ಯಕ್ರಮ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಗೋಧಿ ಸಸಿ ಹಚ್ಚುವ ಕಾರ್ಯಕ್ರಮ ಅಂತ ಇರುತ್ತೆ ಸರ್. ಆ ಗೋಧಿ ಸಸಿ ಕಾರ್ಯಕ್ರಮ ಹಂಚುವ ಕಾರ್ಯಕ್ರಮವನ್ನು prabhamallikarjun ಸಂಸದರು ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಶಾಮನೂರು ಶಿವಶಂಕರಪ್ಪರು ಬರ್ತಾರೆ. ಮತ್ತು ನಮ್ಮದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಉದ್ಘಾಟನೆಯನ್ನು SSMallikarjun ಅವರು ಉದ್ಘಾಟನೆ ಮಾಡ್ತಾರೆ ಸರ್. ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಾವು ವಹಿಸ್ಕೊಂತೀವಿ ಸರ್. ಇನ್ನು ಇಲ್ಲ ಅತಿಥಿಗಳೆಲ್ಲ ಇದ್ದಾರೆ ಸರ್, ಇಲ್ಲೆಲ್ಲ ಕೊಟ್ಟಿವಿ, ಅತಿಥಿಗಳೆಲ್ಲ ಬರ್ತಾರೆ. ಇನ್ನು ಸನ್ಮಾನ ಕಾರ್ಯಕ್ರಮ ನಮ್ಮ ಏರಿಯಾದಲ್ಲಿ ಯಾರು ಸನ್ಮಾನ ಅಂದರೆ ಯಾರು ವಕೀಲರು ಈ ಮತ್ತು ಪ್ರಿನ್ಸಿಪಾಲು ಅವರೆಲ್ಲ ಇರ್ತಾರೆ, ಅವರಿಗೆಲ್ಲ ಸನ್ಮಾನ ಇರುತ್ತೆ ಸರ್. ಇಷ್ಟು ನಮ್ಮ ಕಾರ್ಯಕ್ರಮ ಇರುತ್ತೆ ಸರ್.